ಗೌಡ, ಏನು ಮಾಡ್ತಾ ಇದೀಯಾ?
ಹಾಯ್. ಆಲ್ರೆಡಿ ತಿಂದೆ ಒಂದಂದರೆ ಬರೀ ಇದನ್ನು ತಿಂದೆ, ಚಾಕ್ಲೇಟ್ನ.
ಏನದು?
Choco lava cake.
ಹ್ಞೂ.
I was craving for this.
ಹ್ಞೂ.
ನಂಗೇನೋ ಒಂಥರ, ಬಟ್ ಡೋನಟು ತಂದಿದ್ದೀನಿ.
ಹ್ಞೂ. ಏನಿವತ್ತು ಸ್ಪೆಷಲ್?
ಅಂದರೆ
ಎಂತಿಗೆ ಇವತ್ತು ಲಾವಾ ಕೇಕು, ಡೋನಟ್ಸು?
ನಾಳೆ ಎಕ್ಸಾಮ್ ಇದೆ, ಕನ್ನಡ ಎಕ್ಸಾಮ್.
ಕನ್ನಡ ಎಕ್ಸಾಮ್ ಇದ್ದರೆ ತಿನ್ನಬೇಕಾ?
ಅಂದರೆ
ಆಲೆ ತುಂಬ ದಿನಗಳಿಂದ ಕೇಳಿದ್ಲು, ತಕ್ಕೊಟ್ಟಿರಲಿಲ್ಲ. ಇವತ್ತು ಕೇಳಿದ್ಲು. ಸರಿ, ಅಲ್ಲಿ ಯಾರೋ ಬರಬೇಕಾದ್ರೆ ಗಾಡೀಲಿ ತಿನ್ಕೊಂಡು ಬೇರೆ ಬರ್ತಾಯಿದ್ರು, ನೋಡಿಬಿಟ್ಲು. ಅಮ್ಮ ಕೊಡ್ಸಮ್ಮ ಕೊಡ್ಸಮ್ಮ ಅಂದ್ಲು. ಅದರಿಂದ ಇವಾಗ ಕೊಡಿಸ್ಕೊಂಡು ಸ್ಕೂಲಿಂದ ಕರ್ಕೊಬಂದೆ. ಇವತ್ತು ಬಂದು ಇಂಗ್ಲೀಷ್ ಎಕ್ಸಾಮ್ ಇತ್ತು, ಎಕ್ಸಾಮ್ ಆಯಿತು. ನಾಳೆ ಕನ್ನಡ ಎಕ್ಸಾಮು. ಕನ್ನಡ ಎಕ್ಸಾಮ್ ಚೆನ್ನಾಗಿ ಪ್ರಿಪೇರ್ ಆಗಲಿ, ಹೋಗಲಿ, ಆಸೆ ಪಟ್ಟು ತಿನ್ಕೊಬಿಡ್ಲಿ ಅಂದ್ಬಿಟ್ಟು ಕೊಡಿಸ್ದೆ. ಫೈನಲಿ ತಿಂತಾ ಇದ್ದಾಳೆ ಅವಳು ಕೂಡ. ಚೆನ್ನಾಗಿದೆಯಾ? ಇವಾಗ ಸ್ವಲ್ಪ ತಿಂಡಿ ಐಟಮ್ಸ್ ಎಲ್ಲ ಕಡಿಮೆ ಮಾಡಿಬಿಟ್ಟಿದ್ದೀವಿ. ಅದರಿಂದ ಅವ್ರಿಗೆ ಏನು ತಿನ್ನಲಿ ಏನು ಬಿಡಲಿ ಅನ್ನೋ ಥರ ಆಗ್ತಾಯಿದೆ ಮನೇಲಿ. ಮಗಂಗಂತೂ ಸುಮಾರು ಸತಿ ಹೇಳ್ತಾ ಇರ್ತೀನಿ, ಏನೋ ಸಿಕ್ಕರೆ ಸಾಕು ಅನ್ನಿಸ್ತೈತಲ್ವ ಅಂತ. ಯಾವ ಥರ ಇದೆ ಅದು? ಚಾಕ್ಲೇಟ್ ಚಾಕ್ಲೇಟ್ ಥರನಾ?
ಚಾಕ್ಲೇಟ್ ವಿತ್ ಇದು ಕೇಕ್ ಥರ ಇದೆ.
Cake cake chocolate. ಫಸ್ಟಂತೂ ತಿಂಡಿ ಸ್ಟಾಕ್ ಇರೋದು ನಮ್ಮ ಮನೇಲಿ. ತಿಂಗಳ ಒಂದು ಸತಿ ಮತ್ತು ತಿಂಗಳು ಒಳಗಡೆನೇ ಎಷ್ಟು ಸುಮಾರು ಸತಿ ಹೋದಾಗೆಲ್ಲ ತಿಂಡಿ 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 ಅಂತ ತಂದಿಕ್ಕೋರು. ಇವಾಗಂತೂ ತಿಂಡಿ ಎಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದೀವಿ. ಅದರಿಂದ ಅವ್ರಿಗೆ ಏನೋ ಸಿಕ್ಕಿದ್ರೆ ಸಾಕು ತಿನ್ನೋಣ ಅಂತ ಅನ್ನಿಸ್ತೈತೆ. ಮಗನಂತೂ ಅಡುಗೆ ಮನೆಗೆ ಬರೋದು, ಏನು ಸಕ್ಕರೆ ಸಿಗ್ತದೆ ಬಾಯಲ್ಲಿ ಹಾಕ್ಕೊಳ್ಳೋದು, ಅಲ್ಲೇನಾದರೂ ಕಾಯಿ ಸಿಗ್ತಾ ಹಾಕ್ಕೊಳೋದು, ಆ ಥರ ಆಗ್ಬಿಟ್ಟೈತೆ ಅವನಿಗಂತೂ. ಈ ರೀತಿ ಮನೇಲಿ ತಿಂಡಿ ಎಲ್ಲ ಸ್ಟಾಪ್ ಆಗಿಬಿಟ್ಟಿದೆ ಈ ನಡುವೆ ಕುಸಿಗೌಡ ಅವ್ರಿಗೆ. ಹೌದಲ್ಲ? ಅದಕ್ಕೆ ನಾನು ಹೇಳ್ತಾ ಇರ್ತೀನಿ.
ಮೇನೋ ಏನೋ ಒಂದು ಯಾರಿಗೂ ಸಿಗ್ತಾ ಇರೋದು ನಂಗೆ ಸಿಕ್ಬಿಟ್ಟಿದೆ ಅನ್ನೋ ಥರ ಆಗೈತೆ.
ಆಗ್ತೈತೆ. ಫಸ್ಟ್ ಇಂಥವು ಎಷ್ಟೆಷ್ಟು ತಿಂದ್ಬಿಡೋರು. ಅದಕ್ಕೆ ರಾತ್ರಿನೋ ಹುಡುಕ್ತಿದ್ದ ದರ್ಶು ಅಡುಗೆ ಮನೆಗೆ ಬಂದು, ಏನಾದರೂ ಸಿಕ್ಕಿದ್ರೆ ಸಾಕು ಅನಿಸ್ತೈತಲ್ವ ದರ್ಶನ್ ಅಂದೆ. ಹ್ಞೂ ಹ್ಞೂ ಅಂತಿದ್ದ. ಹಂಗೆ ಆಗ್ಬೇಕು ನಿಮಗೆ. ತಿಂಡಿಗಳು ಎಷ್ಟು ಆಚೆಗೆ ಎಸ್ತಿದ್ದೀವಿ ಅಂದರೆ ಅಷ್ಟು ಎಸ್ತಿದ್ದೀವಿ.
ಏನು ಎಸ್ತಿದ್ದೀವಿ?
ತರನ ಇವಾಗಲ್ಲ, ಅವಾಗ ತರನ ಇಕ್ಕನ ಅದೆಷ್ಟೋ ದಿನ ಅಲ್ಲ ಆಯ್ತಾ, ಅದು ಟೇಸ್ಟ್ ಇರೋಕ್ಕಿಲ್ಲ ಏನಿರಲಿಲ್ಲ.
ಏನು ಎಸ್ದಿಲ್ಲ ಅಮ್ಮ, ಸುಳ್ಳು ಹೇಳ್ಬೇಡ.
ನಾನೇ ಎಸ್ತಿದ್ದೀನಮ್ಮು ಎಷ್ಟೊಂದು ಸತಿ.
ಏನು ಎಸ್ತಿದ್ಯಾ?
ಏನೋ ಅವೇನೇನೋ ಅವ್ನು ತರ್ತಿದ್ನಲ್ಲ ದರ್ಶನ್, ನೀನಲ್ಲ ಅವನು.
ಅವನು ನಾನಾ?
ನೀನು ಬರೀ ಚಿಪ್ಸು ಇಂಥವೇ ತರೋದು ಜಾಸ್ತಿ. ಅವನು ಏನೇನೋ ತುಂಬ್ಕೊಬಿಡೋನು ಶಾಪಿಂಗ್ ಹೋದರೆ, ಗ್ರೋಸರಿ.
ಏನೀಗ ಕೆಲಾಗ್ಸ್ ತಿನ್ನಲ್ಲ, ತಗೊಬಿಡ್ತಾನೆ.
ಗ್ರೋಸರಿ ಶಾಪಿಂಗ್ ಹೋದಾಗೆಲ್ಲ ಎಷ್ಟೋ ಐಟಮ್ಸ್ ಎಸ್ಬಿಟ್ಟಿದ್ದೀವಿ. ಅದರಿಂದ ಈ ನಡುವೆ ತುಂಬ ಸ್ಟಾಪ್ ಆಗಿಬಿಟ್ಟಿದೆ ತಿಂಡಿ ಐಟಮ್ಸ್ ಅಂತೂ. ಹಂಗೂ ಮೊನ್ನೆ ಹೋಗಿ ಚಿಪ್ಸು ಚಿಪ್ಸು ಅಂತ ಇದ್ಲು, ಅವ್ರ ಮಮ್ಮಿ ಚಿಪ್ಸು ಕೊಡ್ಸ್ಕೊಂಬಂದರು ಅಲ್ಲ, ಅದೇ ತುಂಬ ದಿನಗಳಾದ್ಮೇಲೆ ಕೊಡಿಸಿರೋದು. ಆ ಚಿಪ್ಸ್ಗಳಂತೂ ಎಷ್ಟು ತರೋರೋ, ನಾನೇ ಎಷ್ಟು ಸತಿ ಇವೆಲ್ಲ ತಿನ್ನಿಸ್ಬೇಡಿದು, ತಿನ್ನಬಾರ್ದು ಅಂತ ಎಷ್ಟು ಸತಿ ಹೇಳಿದ್ದೀನೋ ಏನೋ. ಈ ನಡುವೆ ಅವರೇ ಸ್ಟಾಪ್ ಮಾಡಿಸ್ಬಿಟ್ಟಿದ್ರು. ಇವಾಗ ಹೋಗಿ ಇಸ್ಕೊಂಬಂದು ಕೊಡಿಸಿದ್ರು. ಸುಮಾರು ಸತಿ ಕೇಳಿದ್ಲು ಅಂದ್ಬಿಟ್ಟು ಅದನ್ನು.
ಓಕೆ ಬಾಯ್. ಏನಿಲ್ಲ, ಮಮ್ಮಿ ಕೊಡ್ಸತ್ತೆ.
ಕೊಡಿಸ್ತಾರೆ, ಈ ಸತಿ ಸ್ವಲ್ಪ ಸ್ಟಾಪ್ ಮಾಡಿದ್ದಾರೆ. ಹಾಗೆ ಮಾಡಬೇಕು, ಊಟ ತಿನ್ಬೇಕು, ಮನೆ ಊಟ. ಆಚೆ ಐಟಮ್ ಸ್ವಲ್ಪ ಕಮ್ಮಿ ಮಾಡಬೇಕು. ನಿಮಗೂ ಒಳ್ಳೆಯದು, ಎಲ್ತ್ಗೂ ಒಳ್ಳೇದಷ್ಟೆ, ಹೌದಲ್ಲ? ತಿನ್ನಬೇಕು, ತಿನ್ನಬಾರ್ದು ಅಂತಲ್ಲ, ಏನೋ ಅಪರೂಪಕ್ಕೆ ಹಿಂಗೆ ತಿನ್ನಬೇಕಪ್ಪ ತಿನ್ನಬೇಕಪ್ಪ ಆ ಥರ ಅನಿಸ್ಬೇಕು. ಆವಾಗ ತಿಂದರೆ ಒಂಥರ ಮಜಾ. ಜಾಸ್ತಿ ತಿಂಡಿ ಇತ್ಕೊಂಬಿಟ್ಟು ಅಯ್ಯೋ ಯಾವ್ದು ತಿನ್ನಲಿ ಅದು ಅದು ಒಂಥರ ಆಗುತ್ತೆ, ಅದಲ್ಲ?
ಸರಿ ಅಪ್ಪ.
ಖುಷಿ ಕೂಡ ಇವತ್ತೊಂಥರ ಖುಷಿ ಖುಷಿಯಿಂದ ತಿಂತಾ ಇದ್ಲಲ್ಲ, ಅದರಿಂದ ವಿಡಿಯೋ ಮಾಡೋಣ ಅಂತ ವಿಡಿಯೋ ಮಾಡಿಕೊಂಡೆ. ಹ್ಯಾಪಿ?
So happy.
ಖುಷಿ ಆಯ್ತಾ ದರ್ಶನ್? ಇದು ಹನಿ ಕೇಕ್ ದರ್ಶನ್ಗೆ, ಇದು bread toast Darshan. Hi friend, ನಮಸ್ಕಾರ ಎಲ್ರಿಗೂ, good morning, welcome back to my channel. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬಂದು ಶುಕ್ರವಾರ ಮಾರ್ನಿಂಗ್ ಆಲ್ರೆಡಿ 10:30 ಆಗಿದೆ ಟೈಮು. ಮಗಳು ಎಕ್ಸಾಮ್ ಇತ್ತು, ಎಕ್ಸಾಮ್ಗೆ ಹೋಗಿದ್ದಾಳೆ. ನಾವು ಎಲ್ಲರೂ ಕೂಡ ಮನೇಲಿದ್ದಾರೆ ಇವತ್ತು. ಹಸ್ಬೆಂಡು ಕೂಡ ರಜಾ ಹಾಕ್ಕೊಂಡಿದ್ದಾರೆ, ಮಗು ಕೂಡ ರಜಾ ಇರೋದ್ರಿಂದ ಅವರು ಎಲ್ಲರೂ ಮನೇಲಿದ್ದಾರೆ. 1 ಇಯರ್ ಬ್ಯಾಕ್ ಏನಾಗಿತ್ತು ಹೇಳಿ ನೋಡೋಣ.
1 year back bracelet.
ಓ, ಇದು ಬ್ರೇಸ್ಲೆಟ್ ಎಲ್ಲ ಹಾಕೊಂಡು
ಇದೇ ಕಬಡ್ಡಿ ಓದ್ತಿದ್ರಲ್ಲಿ ಹಾ, ಸೇಮ್.
ಇದೇ ಬ್ಯಾಗ್ ತಗೊಂಡಿದ್ದೆ ನಾನು.
ನಾನು ಸೇಮ್ ಅಲ್ಲ, ಬೇರೆ.
ನಾನು ಇದೇ ಬ್ಯಾಗ್.
4 ಜನ ಇದ್ರಿ ಅಲ್ವಾ?
ಆಹಾ, ಮೂರು ಜನ ಇದ್ವಿ, ಏಳು ಹೊರ್ಟೋಗಿದ್ಲು.
ಹೇಯ್,
ಲಾಸ್ಟ್ ಇಯರ್ ಎಂಡಲ್ಲಿ ನಾವು ನಾಲ್ಕು ಜನ ಇದ್ವಿ.
ಲಾಸ್ಟ್ ಇಯರ್ ಆಚೆ ಲಾಸ್ಟ್ ಇಯರು 3 ಜನ ಇದ್ರಿ. ಅವ್ರು ಇವಳು ಹೊರ್ಟೋಗಿದ್ಲು.
ಹ್ಞೂ ಬ್ರೋ, ಅವ್ರು ಬ್ರಾಸ್ಲೆಟ್ ಕೊಟ್ಟಾಗ.
ಏ, ಅದು ಫಿಫ್ತ್ ಕೊಟ್ಟಿದ್ದು.
ಇಲ್ಲ, ಆಂಟಿ ಫಿಫ್ತ್ ಅಲ್ಲಿ ಕೊಟ್ಟಿರೋದು.
ಫಿಫ್ತಲ್ಲಿ ಕೊಟ್ಟಿದ್ದು.
ಆದ್ರೆ ಆ ಟೈಮಲ್ಲಿ ಅವಳು ಇರ್ಲಿಲ್ಲ, ಅವ್ಳ ಮನೆಗೆ ಹೊಂಟೋದ್ಲು. ಬಟ್ ನಾವು ಮೂರು ಜನ ಫೋಟೋ ತೆಗ್ಸ್ಕೊಂಡ್ವಿ.
ಹಾ, ಹೌದು, ಅದೇ ನಾನು.
ನಡೀರಿ ನಡೀರಿ ನಡೀರಿ, ಅರ್ಧ ಅವರ್ ಆಯ್ತು ಬಂದು ನಾನು.
Aunty, sorry aunty, time ಮಾಡ್ಬಿಟ್ವಿ.
ಕರ್ಕೊಬಂದೆ. ಕರ್ಕೊಬಂದಮೇಲೆ ಇವಾಗ ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಅಡುಗೆ ಬಂದು ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೆ. ಅವಳು ಕೂಡ ಇವತ್ತು ತಿಂದ್ಬಿಟ್ಟು ಅಪ್ಪ ಮಗಳಿಬ್ರು ಇನ್ನೇನು ಹಬ್ಬ ಅಲ್ಲ ನಾಡಿದ್ದು, ನಾಳೆ ಊರಿಗೆ ಹೋಗ್ತಾ ಇರೋದ್ರಿಂದ ಸ್ವೀಟು ಸ್ವಲ್ಪ ಬನೀನೆಲ್ಲ ತಂದಿರಲಿಲ್ಲ ಅವತ್ತು, ಮರ್ತೋಗಿದ್ದು. ಇವಾಗ ತೊಗೊಂಡು ಹಂಗೆ ಸ್ವೀಟೆಲ್ಲ ತೊಗೊಬರ್ತೀನಿ ಅಂತ ಅವ್ರು ಹೊರಗಡೆ ಹೋದರು. ಇವಾಗ ನಾನು ಅಡುಗೆ ರೆಡಿ ಮಾಡ್ತೀನಿ. ಅಡುಗೆ ಇವತ್ತು ಮಶ್ರೂಮ್ ತೊಗೊಂಡಿದ್ದೆ, ಇಲ್ಲೇ ಮನೆ ಹತ್ರ ಮಶ್ರೂಮ್ ಅಂದಿದ್ರು. ಸ್ವೆಟರ್ ಬಂದು ಚಳಿ ಮೋಡ, ಅದರಿಂದ ನನಗೆ ಚಳಿ ಅಂದರೆ ಸ್ವಲ್ಪ ಬೇಗ ಕೋಲ್ಡ್ ಆಗಿಬಿಡುತ್ತೆ, ಅದರಿಂದ ಸ್ವೆಟರ್ ಹಾಕ್ಕೊಂಡೇ ಇದ್ದೀನಿ, ಬಿಚ್ಚಿಲ್ಲ ಇವತ್ತು. ಇವತ್ತು ಊಟಕ್ಕೆ ಬಂದು ಮಶ್ರೂಮ್ ತೊಗೊಂಡಿದ್ದೆ. ಮಶ್ರೂಮ್ ಗ್ರೇವಿ ಮಾಡಿ ಗೀ ರೈಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ, ಬನ್ನಿ ತೋರಿಸ್ತೀನಿ. ಈ ಗೀ ರೈಸ್ಗೆ ಒಗ್ಗರಣೆ ಹಾಕಿದ್ದೀನಿ ಆಲ್ರೆಡಿ. ತುಪ್ಪ, ಚಕ್ಕೆ, ಲವಂಗ, ಅನಾನಸ್ ಹೂವು ಮತ್ತು ಪಲಾವ್ ಎಲೆ ಮತ್ತು ಮೆಂತ್ಯ ಸೊಪ್ಪಿತ್ತು, ಮೆಂತ್ಯ ಸೊಪ್ಪು, ಈರುಳ್ಳಿ ಇಷ್ಟೆಲ್ಲ ಹಾಕಿ ಒಗ್ಗರಣೆ ಹಾಕಿದ್ದು. ಮೆಣಸಿನ್ಕಾಯಿ ಒಗ್ಗರಣೆ ಬೇಯ್ತಾ ಇದೆ ಇಲ್ಲಿ. ಇಲ್ಲಿ ಬಂದು ಮಶ್ರೂಮ್ ಗ್ರೇವಿಗೆ ಈರುಳ್ಳಿ, ಗೋಡಂಬಿ, ಟೊಮೊಟೊ, ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ ಇಷ್ಟ ಹಾಕ್ಕೊಂಡು ಇಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಗೀ ರೈಸ್ಗೆ ಅಕ್ಕಿ ಕೂಡ ತೊಳೆದು ಇಟ್ಕೊಂಡಿದ್ದೀನಿ. ಇಲ್ಲಿ ಮಶ್ರೂಮು ಕ್ಲೀನ್ ಮಾಡ್ಕೋಬೇಕು, ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇಷ್ಟೆಲ್ಲ ಆಗ್ತಾಯಿದೆ ಇವಾಗ. ಇವಾಗ ಮಶ್ರೂಮ್ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಒಗ್ಗರಣೆ ಮಾಡಬೇಕು. ಇದನ್ನು ರುಬ್ಕೊಬಿಟ್ಟು ಆಮೇಲೆ ಒಗ್ಗರಣೆ ಮಾಡೋಣ ಅಂತ. ಇದು ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಅಕ್ಕಿ ಹಾಕೋಣ ಅಂದ್ಬಿಟ್ಟು ಅಕ್ಕಿ ಕೂಡ ಇಲ್ಲಿ ತೊಳೆದು ಇಟ್ಕೊಂಡಿದ್ದೀನಿ ಆಲ್ರೆಡಿ. ಇದು ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿರುತ್ತೆ ಮಸಾಲೆ, ಅದರಿಂದ ಇದು ಫ್ರೈ ಮಾಡೋಕ್ಕೆ ಅಂದ್ಬಿಟ್ಟು ಇಟ್ಟಿದ್ದೀನಿ. ಇದು ಎಲ್ಲ ರುಬ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ವಿಡಿಯೋ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಎಲ್ಲ ರುಬ್ಕೊಂಡು ಎಲ್ಲ ಕ್ಲೀನ್ ಮಾಡಿ ರೆಡಿ ಇಟ್ಕೊತೀನಿ. ನೋಡಿ ಇವಾಗ ಚೆನ್ನಾಗಿ ಫ್ರೈ ಆಗಿದೆ ಮಸಾಲೆ. ಇವಾಗ ತೊಳೆದು ಇಟ್ಕೊಳಂತ ಅಕ್ಕಿ ಹಾಕೋಣ. ಇದು ಅಕ್ಕಿಯೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ಇವಾಗ. ನೋಡಿ ಅಕ್ಕಿ ಇವಾಗ ತೊಳೆದು ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ನೀರು ಕೂಡ ಕಾಯಿಸಿ ಇಟ್ಕೊಂಡಿದ್ದೀನಿ ಒಂದು ಸೈಡಲ್ಲಿ. ಆ ನೀರು ಹಾಕ್ಬಿಟ್ಟು ನಮ್ಗೆ ಎಷ್ಟು ಅದಕ್ಕೆ ಬೇಕು ಅಷ್ಟಕ್ಕೆ. ಇತ್ತಿಗೆ ಕಾಯಿ ಇದು ಹಾಲು ಬರುತ್ತಲ್ಲ, ಅದನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ. ಸದ್ಯಕ್ಕೆ ಅದೆಲ್ಲ ಮಾಡೋಷ್ಟು ಟೈಮ್ ಇರಲಿಲ್ಲ. ಹಿಂಗೆ ಮಾಡಿದ್ರು ಚೆನ್ನಾಗಿರುತ್ತೆ, ಅದರಿಂದ ಹೀಗೆ ಮಾಡ್ತಾಯಿದ್ದೀನಿ. ಕಾಯಿ ಹಾಲು ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಗೀ ರೈಸ್. ನಾನು ಅದನ್ನಾಕೆ ಮಾಡ್ತಾಯಿದ್ದಿದ್ದು, ಈಗ ಒಂದು ಎರಡು ಸತಿಯಿಂದ ಹೀಗೆ ಮಾಡ್ತಾಯಿದ್ದೀನಿ. ಟೈಮ್ ಅದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಕಾಯಿ ತುರ್ಕೊಂಡು ಅದು ರುಬ್ಕೊಂಡು ಅದರಲ್ಲಿ ಹಾಲು ತಕ್ಕೊಂಡು ಟೈಮ್ ತೊಗೊಂಡ್ರು ಚೆನ್ನಾಗಿರುತ್ತೆ ಗೀ ರೈಸು. ಈಗ ಹಿಂಗೂ ಚೆನ್ನಾಗಿರುತ್ತೆ, ಆದರೆ ಒಂದು ಸ್ವಲ್ಪ ಟೇಸ್ಟ್ ಕಮ್ಮಿ ಇರುತ್ತೆ ಅಷ್ಟೇ ಅದಕ್ಕಿಂತ. ಈಗ ಇತ್ತಿಗೆ ನೀರು ಹಾಕ್ಕೊಳ್ಳೋಣ.
ಈಗ ಒಂದು ಹಾಕಿದ್ದೀನಿ, ಇನ್ನೊಂದು ಹಾಕಬೇಕು. 1 to double ಅಳತೆ ಮಾಡಿ ಹಾಕ್ತೀನಿ ನಾನು ನೀರು. ಈಗ ಇನ್ನೊಂದು ಅಳತೆಲಿ ಹಾಕಿದ್ರೆ ಸರಿ ಹೋಗುತ್ತೆ. ನೋಡಿ, ಸ್ವೀಟ್ ತಂದರು, ಸ್ವೀಟು ಮಿಕ್ಸರು ಎಲ್ಲ. ನಾನು ಸ್ವಲ್ಪ ಮನೆ ಐಟಮ್ಸ್ ಹೇಳಿದೆ, ಅದನ್ನು ತರಕ್ಕೆ ಹೋಗಿದ್ದಾರೆ. ಒಂದು ಅಳತೆ ಹಾಕಿದೆ, ಇವಾಗ ಇನ್ನೊಂದು ಅಳತೆ ನೀರು ಹಾಕ್ತಾಯಿದ್ದೀನಿ. ಇವಾಗ ಅಕ್ಕಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪಾಗಿ ಒಂದು ವಿಸಲ್ ಕೂಗ್ಸಿದ್ರೆ ಸಾಕು, ಆ ಬಿಸಿಗೇ ಅಳ್ಕೊಬಿಡುತ್ತೆ ಅನ್ನ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಕಲ್ಲುಪ್ಪು. ನೋಡಿ, ಇದು ಮೆಂತ್ಯ ಸೊಪ್ಪು, ಹಸಿ ಮೆಂತ್ಯ ಸೊಪ್ಪು ಹಾಕಿರೋದ್ರಿಂದ ಆ ಕಲರ್ ಇದೆ. ಈಗ ಒಂದು ವಿಸಲ್ ಕೂಗ್ಸೋಣ. ಇವಾಗ ಇದು ಮಸಾಲೆಗೆ ಮಸಾಲ ರುಬ್ಕೊತಾ ಇದ್ದೀನಿ, ಮಶ್ರೂಮ್ ಮಸಾಲ ಮಾಡೋಣ ಅಂತ. ನೋಡಿ, ಇಲ್ಲಿ ಮಸಾಲ ರೆಡಿ ಇದೆ. ಇಲ್ಲಿ ಮಶ್ರೂಮ್ ಕೂಡ ಕಟ್ ಮಾಡಿ ತೊಳೆದು ನೀಟಾಗಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಹಾಕೋದಕ್ಕೆ ತವ ಕೂಡ ಇಟ್ಕೊಂಡಿದ್ದೀನಿ. ಇತ್ತಿಗೆ ಎಣ್ಣೆ ಹಾಕ್ಕೊಳ್ಳೋಣ. ಇಲ್ಲಿ ನೋಡಿ, ಈರುಳ್ಳಿ, ಪಲಾವ್ ಎಲೆ, ಸ್ವಲ್ಪ ಮೆಂತ್ಯ ಸೊಪ್ಪು, ಕೊತ್ತಂಬರಿ ಕುಯ್ಕೊಂಡಿದ್ದೀನಿ. ಈಗ ಎಣ್ಣೆ ಹಾಕೋಣ. ಇದು ಬಂದು ಕೊಬ್ಬರಿ ಎಣ್ಣೆ, ನಾವು ಸುಮಾರು ದಿವಸದಿಂದ ಇದೇ ಎಣ್ಣೆ ಯೂಸ್ ಮಾಡ್ತಾ ಇರೋದು ಅಡುಗೆಗೆ. ಮತ್ತು ಏನಾದ್ರು ಡೀಪ್ ಫ್ರೈ ಮಾಡಬೇಕು ಅಂದರೆ ಆಲಿವ್ ಆಯಿಲ್ ಯೂಸ್ ಮಾಡ್ತೀವಿ. ಇವಾಗ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳೋಣ. ಸ್ವಲ್ಪನೇ ಹಾಕ್ಕೋತೀನಿ, ಯಾಕೆಂದರೆ ಮಸಾಲೆ ಫ್ರೈಗೆಲ್ಲ ಹಾಕ್ಕೊಂಡಿದ್ದೀನಿ ಎಣ್ಣೆ, ಅದರಿಂದ ಆಯಿಲ್ ಹಾಕಿದ್ದೀನಿ. ಇವಾಗ ಸಾಸಿವೆ ಹಾಕ್ಕೊಳ್ಳೋಣ. ಮಗಳು ಹಸ್ಬೆಂಡ್ ಕೂಡ ಬಂದರು, ಐಟಮ್ಸ್ ಎಲ್ಲ ತೊಗೊಂಡು.
ಮಾಡ್ಬೇಡ.
ಖುಷಿಗೋಡಾಗ ಅಡುಗೆ ಬೇಡವಂತ ನೋಡಿ, ಏನು ತಿಂದೆ?
ಬರ್ತಿದೆ.
ಹಾಂ,
ನಂಗೇನೋ ಬರ್ತದ.
ಆಲೇ ಅಡುಗೆ ಆಯಿತು ನಂದು.
ನಂಗೆ ಬೇಡ.
ಬೇಡ ಅಂದರೆ ರಾತ್ರಿ ಕೂತು ತಿನ್ನಿಸ್ತೀನಿ ಬನ್ನಿ. ಹಾಂ, ಇವಾಗ ಇದು ಫ್ರೈ ಆಗಿದೆ. ಮಶ್ರೂಮ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಕೋತೀನಿ, ಸ್ವಲ್ಪ ಏನಾದರೂ ಕಬಾಬ್ ಏನಾದರೂ ಮಾಡೋಣ ಅಂತ.
ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನೋಡ್ತಾ ಇರ್ಬೋದು, ಫುಲ್ಲು ನೀರು ಡ್ರೈ ಆಗಿದೆ, ಆಯಿಲ್ ಮಾತ್ರ ಇದೆ. ಇನ್ನೂ ಸ್ವಲ್ಪ ಫ್ರೈ ಆಗಲಿ. ಇಲ್ಲಿ ಬಂದು ಚಪಾತಿ ಹಿಟ್ಟು ಕಲಸೋಣ ಅಂತ ಮೆಂತ್ಯ ಸೊಪ್ಪು ಸಣ್ಣ ಕಟ್ ಮಾಡಿ ಗೋಧಿ ಹಿಟ್ಟು. ನೋಡಿ, ಮಸಾಲೆ ಹಾಕಿದ್ದೀನಿ. ಇದು ಸ್ವಲ್ಪ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡಬೇಕು. ಆಮೇಲೆ ನೋಡಿ, ನಾನು ಮಸಾಲೆ ಕೂಡ ಹಾಕ್ತೆ ಆಲ್ರೆಡಿ. ಅಚ್ಕಾರದ ಪುಡಿ, ಧನಿಯಾ ಪೌಡರು, ಗರಂ ಮಸಾಲ. ನಾನು ಚಕ್ಕೆ ಲವಂಗ ರುಬ್ಬಿರಲಿಲ್ಲ, ಹಂಗೆ ಪೌಡ್ರ್ ಹಾಕೋಣ ಅಂದ್ಬಿಟ್ಟು ಅದರಿಂದ ಹಾಗೆ ಹಾಕ್ಬಿಟ್ಟೆ. ಆವಾಗಲೇ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೋಡ್ತಾ ಇರ್ಬೋದು, ಇವಾಗ ಅದು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಜಾಸ್ತಿ ಗಟ್ಟಿಯಾಗಿದೆ, ಅದು ಇನ್ನೂ ಬೇಯಬೇಕು. ಅದರಿಂದ ಸ್ವಲ್ಪ ನೀರು ಹಾಕಿ ಬೇಯೋಕ್ಕಿಡೋಣ. ನೋಡಿ, ಖುಷಿಗೌಡ ಅವರು ಬಂದಿದ್ದಾರೆ. ಖುಷಿಗೌಡ, ಏನೇನು ತಂದ್ರಿ ಹಬ್ಬಕ್ಕೆ?
ಸ್ವೀಟ್ಸ್ ತಂದ್ವಿ, ಚಿಪ್ಸ್ ತಂದ್ವಿ,
ಹಾಂ,
ಐಸ್ ಕ್ರೀಮ್, ಚಾಕ್ಲೇಟು.
ಹ್ಞೂ, ಐಸ್ ಕ್ರೀಮ್ ಚಾಕ್ಲೇಟು ಪೂಜೆಗೆ ಇಡಕ್ಕೆ ತಂದ್ರಾ?
ಇಲ್ಲ, ನಮಗೆ ಮತ್ತೆ ಅದೇನೇನೋ ಪಾಯಸಕ್ಕೆ, ವಡೆಗೆ ಅವೆಲ್ಲ ಬೇಕು ಅಂದ್ರಲ್ಲ, ಅದು ತಗೊಂಡು.
ಇಲ್ಲ ನೀವು ತಿನ್ನಕ್ಕ? ಹ್ಞೂ ಹ್ಞೂ
ಗೀ ಹೇಳಿದ್ರು ನಮ್ಮಮ್ಮ, ಮರ್ತೋಗಿದ್ವಿ,
ಹ್ಞೂ ಗೀ ತಂದ್ರಾ? ತರಲಿವಾ?
ಮರ್ತೋದ್ವಿ.
ಹ್ಞೂ, ಸರಿ ಬಿಡು, ಅದು ಬೇಯಲಿ ಸ್ವಲ್ಪ ಹೊತ್ತು, ಹಾಗೆ ಬಿಡು. ಇಲ್ಲಿ ನೋಡಿ, ಗೀ ರೈಸ್ ತೋರಿಸ್ತೀನಿ, ಗೀ ರೈಸ್ ಹೇಗಾಗಿದೆ ಅಂತ.
ಡುಗು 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 ಡು.
ನೋಡಿ, ಈ ರೀತಿ ಬಂದಿದೆ ಗೀ ರೈಸು.
ಬಾಯಲ್ಲಿ ನೀರು ಬರುತ್ತಿದ್ದೀಯಾ?
ಇದು ಗ್ರೇವಿ ಆದರೆ ಊಟ ಮಾಡೋದು ಭರ್ಜರಿ ಊಟ ಇವತ್ತು. ತುಂಬ ದಿನ ಆಗಿತ್ತು.
ಬೆಳಗ್ಗೆ ಉಪ್ಪಿಟ್ಟು, ಇವಾಗ ಭರ್ಜರಿ ಊಟ.
ನಾನಿನ್ನೂ ದೇವ್ರ ಸಾಮಾನೆಲ್ಲ ತೊಳಿಬೇಕು ಬೇರೆ, ಅದರಿಂದ ಈಗಲೇ ಅಡುಗೆ ಮಾಡಿಟ್ಬಿಟ್ರೆ ಸ್ವಲ್ಪ ಲೇಟಾದರೂ ನೈಟಿಗೆ ಟೆನ್ಷನ್ ಇರೋಲ್ಲ ಅಂತ ಇವಾಗಲೇ ಮಾಡ್ತಾಯಿದ್ದೀನಿ. ಚಪಾತಿ ಹಿಟ್ಟು ಕಲಸಿಟ್ಬಿಟ್ಟಿದ್ದೀನಿ, ಸಾಯಂಕಾಲ ಚಪಾತಿ ಮಾಡೋಣ ಇದೇ ಗ್ರೇವಿಗೆ ಅಂದ್ಬಿಟ್ಟು. ಊಟ
ಚಪಾತಿ ಇರೋದೇ ಮಾಡಿದ್ದು.
ನೆನೆಯಲ್ಲಿ ಚಪಾತಿ ಮಾಡಿದ್ದೆ, ರಾಗಿ ರೊಟ್ಟಿ ಮಾಡಿದ್ದು ರಾತ್ರಿ.
ಮೊನ್ನೆ.
ಮೊನ್ನೆನಾ?
ಮೊನ್ನೆ ಚಪಾತಿ ಮಾಡಿದ್ದೆ.
ಮೊನ್ನೆ ಲಾಲೆ 3-4 ದಿನ ಆಯಿತು ಚಪಾತಿ.
ಅದು ಮಾಡಿದ್ದೆ 3-4 ದಿನ.
ಆದರೆ ರಾತ್ರಿ ಇನ್ನೇನು ನಾಳೆ ಬೆಳಗ್ಗೆ ಹೇಗೆ ನಾವು ಊರಿಗೆ ಹೋಗೋ ಪ್ಲ್ಯಾನ್ ಇರೋದ್ರಿಂದ ಸ್ವಲ್ಪ ಲೈಟಾಗಿ ಏನಾದರೂ ಮಾಡೋಣ ಅಂತ ಪ್ಲ್ಯಾನಿಂಗ್ ಅಷ್ಟೇ.
ಇದನ್ನ
ನೀನು ಹೆಂಗಿದ್ರು ಗ್ರೇವಿ ಮಿಕ್ಕುತ್ತಲ್ವಾ?
ನೋಡಿ.
ಅದರಿಂದ.
ಪ್ರಮೋಟ್ ಮಾಡ್ತಾ ಇದೀನಿ ಗಾಯ್ಸ್, ತಗೊಳ್ಳಿ.
ಹ್ಞೂ, ನೀನು ಪ್ರಮೋಟ್ ಮಾಡ್ತೀನಿ.
ನ್ಯೂ ರಿಸರ್ವ್.
ಇದೇ ಗ್ರೇವಿ ಚಪಾತಿ ಒಂದು ಸ್ವಲ್ಪ ರೈಸು ಮಿಗುತ್ತೆ, ಹೆಂಗಿದ್ರು ಅಡ್ಜಸ್ಟ್ ಮಾಡ್ಕೊಬಿಡೋಣ.
ಮಿಕ್ಕಲ್ಲ.
ನೋಡೋಣ ಏನಾಗುತ್ತೆ ಅಂತ. ಓಕೆ, ಆಮೇಲೆ ಸಿಗ್ತೀನಿ, ನೋಡೋಣ ಇವೆಲ್ಲ ಕೆಲಸ ಆಗಲಿ. ನೋಡಿ, ಎಣ್ಣೆ ಬಿಡ್ತಾ ಇದೆ. ಸೊ ಉಪ್ಪು ಹಾಕಿದೆ, ಸ್ವಲ್ಪ ಸಪ್ಪೆ ಅನ್ನಿಸ್ತಾಯಿತ್ತು, ಅದರಿಂದ ಇವಾಗ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಮತ್ತು ಇವಾಗ ಕೊತ್ತಂಬರಿ ಉದುರಿಸಿದ್ರೆ ರೆಡಿ. ನೋಡಿ, ಎಣ್ಣೆ ಬಿಟ್ಟಿದೆ ಸೈಡಲ್ಲೆಲ್ಲ. ಇನ್ನು ಸ್ವಲ್ಪ ಕುದಿ ಹತ್ತಿದ್ರೆ ರೆಡಿ ಆಯಿತು ಗ್ರೇವಿ.
XXL ದೊಡ್ಡ ಸೈಜ್ ಬೇಕು ನನಗೆ. ನಾನು ಸ್ವಲ್ಪ ಡುಮ್ಮ.
ಸರ್, ಇದು pick any one rain coat for men by Scottish Club ಅಂತ. ರೇನ್ ಪ್ರಾಡಕ್ಟ್ ಪ್ಯಾಕ್ ಕವರ್ ಕೂಡ ಬರುತ್ತೆ. 11080 ಆಫರ್ ಪ್ರೈಸ್ ಇದೆ. 599, 101 delivery charge.
ಇಲ್ಲ ಮೇಡಮ್, ನಾವು ರೆಗ್ಯುಲರ್ ಕಸ್ಟಮರ್, ಡೆಲಿವರಿ ಚಾರ್ಜಸ್ ಎಲ್ಲ ಪೇ ಮಾಡಲ್ಲ.
ಸರ್, ನಿಮಗೆ delivery charge XL.
XXL, XXXL ಇದ್ದರೆ ಅದೇ ಕೊಡಿ.
XXXL ಇಲ್ಲ, XXL ಇರೋದು.
ಹಾಂ, XXL ಕೊಡಿ.
ಬ್ಲ್ಯಾಕಾ ಬ್ಲೂವಾ?
Blue.
Okay, XXL blue colour ಅಲ್ಲಿ ಬುಕ್ ಮಾಡ್ತಿದೀವಿ. ಇದು ಬ್ಯಾಂಗ್ಳೂರ್ ಅಡ್ರೆಸ್ಗೆ ಬರುತ್ತೆ ನೋಡಿ. 24ನೇ ಡೇಟಿನ ತನಕ ಬರುತ್ತೆ. 599 ರೂಪಾಯಿ ಕೊಟ್ಟು ತಗೊಳ್ಳಿ. ಆರ್ಡರ್ ಆಗಿದೆ, ಧನ್ಯವಾದಗಳು.
899?
ಇಲ್ಲ, ಒಂದು ನಿಮಿಷ, ಈ ಕಾಲಲ್ಲಿ ಒಂದು ನಿಮಿಷ. ಇಲ್ಲ, 599 ಆಫರ್ ಪ್ರೈಸ್, 101 ಡೆಲಿವರಿ ಚಾರ್ಜ್, ಟೋಟಲ್ 700 ರೂಪಾಯಿ ಆಗುತ್ತೆ. ನೀವು ಹಳೆ ಕಸ್ಟಮರ್ ಇದ್ದೀರಾ, ಫ್ರೀ ಡೆಲಿವರಿ ಮಾಡಿದೀವಲ್ವಾ?
ಹಾಂ.
ಹಾಗಾಗಿ 599 ರೂಪಾಯಿ ಕೊಡಬೇಕು. ಮತ್ತೆ ನಿಮ್ಗೆ 24ನೇ ಡೇಟಿನ ತನಕ ಬರುತ್ತೆ.
ಅಂದರೆ ನಾನು 599 ಅಂದರೆ 600 ರೂಪಾಯಿ ಕೊಡಬೇಕಲ್ವೇನಮ್ಮ?
ಹೌದು.
ಹಾಂ ಸರಿ, 24ನೇ.
ಆರ್ಡರ್ ಆಗಿದೆ ನೋಡಿ. ಹೌದು, ಆರ್ಡರ್ ಆಗಿದೆ, ಧನ್ಯವಾದಗಳು.
ಹಾಂ ಸರಿಮ್ಮ. ಅದಕ್ಕಿಂತ ದೊಡ್ಡ ಸೈಜ್ ಇದ್ದರೆ ಅದೇ ತೊಗೊಳ್ತಾ ಇದ್ದೆ.
ಬಿಸಿ ಒಂದು ನಿಮಿಷ.
ಕೊಡೆ, ತಿನ್ನಕ್ಕೆ ಒಂದು ಮಜಾ ಸಿಗುತ್ತಲ್ಲ.
ಏನೇ?
ಚೆನ್ನಾಗಿಲ್ಲ ಖುಷಿಗೌಡ.
ನಾನು ಟೇಸ್ಟೇ ಮಾಡಿಲ್ಲ, ಬಿಸಿ ಇದೆ.
ಸೌಂಡ್ ಕೊಡ.
ಇದಕ್ಕಿನ್ನ
ಕನ್ನಡ ಹಾಕು, ಎಲ್ಲರಿಗೂ ಅರ್ಥ ಆಗೋದು ಬೇಕಲ್ಲ.
ಇನ್ನ ಖಾರ ಹಾಕ್ಬೇಕು.
ಕಿಂಗ್ ಪಿನ್ ಲಾಜಿಸ್ಟಿಕ್ಸ್ ಸೈಮನ್ ಅನ್ನೋನು ಈ ಕಂಪನಿ ಹೆಸರಲ್ಲಿ.
ಎಲ್ಲ ಆದಮೇಲೆ ಮನೆಯೆಲ್ಲ ಒರೆಸಿ ಸ್ನಾನ ಮಾಡಿ ಇವಾಗ ದೇವ್ರ ಮನೆ ಲೈಟ್ ಇರೋದ್ರಿಂದ ತುಂಬ ಬೆಳಕು ಕಾಣಿಸ್ತೈತೆ. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ. ನೋಡಿ, ದೇವರೆಲ್ಲ ತೊಳೆದಿಟ್ಟಿದ್ದೀನಿ. ನಾಳೆ ಊರಿಗೆ ಹೋಗ್ತಾ ಇರೋದ್ರಿಂದ ಇವತ್ತೇ ಬೇಗ ಬೇಗ ಕೆಲಸ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಓಕೆ, ಎಲ್ಲ ಕೆಲಸ ಆಯಿತು, ಆಮೇಲೆ ಸಿಗ್ತೀನಿ.
ಕೂತಿದ್ಲು. ಆದ್ರೆ ಹೀಗೆ ಕೂತಿದ್ದನ್ನೇ ತಪ್ಪು ಎಂಬಂತೆ ಅದೊಬ್ಬಳು ವಿಡಿಯೋ ಸೆರೆ ಹಿಡಿದಿದ್ಲು. ಯುವಕ ಯುವತಿಗೆ ಕೆಟ್ಟದಾಗಿ ನಿಂದಿಸಿ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಕೂಡ ಮಾಡಿದ್ಲು. ಅದೇ ಪೋಸ್ಟ್ ಯುವಕನ ಪ್ರಾಣವನ್ನೇ ಬಲಿ ಪಡೆದಿದೆ. ಒಟ್ಟಿಗೆ ಕೂತಿದ್ದ ಯುವಕ ಯುವತಿಯರ ವಿಡಿಯೋ ಸೆರೆ. ಅವಾಚ್ಯವಾಗಿ ನಿಂದಿಸಿ ಪೋಸ್ಟ್, ಮನನೊಂದ ಯುವಕ ಸೂಸೈಡ್. 30 ಸೆಕೆಂಡ್, ಜಸ್ಟ್ 30 ಸೆಕೆಂಡ್ನ ರೀಲ್ಸ್ ಈತನ ಜೀವವನ್ನೇ ಆಹುತಿ ಪಡೆದಿದೆ. ಒಟ್ಟಿಗಿದ್ದ ಯುವತಿಯರಿಗೆ ತೊಂದರೆ ಆಗಲಿದೆ ಅಂತ ಆತಂಕಗೊಂಡಿದ್ದ ಪವನ್ ಆತ್ಮಹತ್ಯೆಗೆ ಶರಣಾಗಿದ್ದಾನೆ.
ಪೂಜೆ ಆಯಿತು.
ಪಾರ್ಕಲ್ಲಿ ಯಾವ್ದೋ ಹುಡುಗಿ, ಅವ್ನ ಫ್ರೆಂಡ್ಸು ಲವ್ವರೋ ಅದು ನಮಗೆ ಗೊತ್ತಿಲ್ಲ, ಅವ್ರ ಜೊತೆ ಕೂತಿರೋದ ಬೇರೆಯವರು ವೈರಲ್ ಮಾಡಿ ಈ ಥರ ಅವ್ನಿಗೆ ಮಾಡಿದ್ದಾನೆ. ಈ ಥರ ಆದಂಗೆ.
ನೋಡಿ, ಇವಾಗಷ್ಟೇ ಊಟ ಆಯಿತು. ಊಟ ಬಂದು ಮಧ್ಯಾಹ್ನನೇ ತೋರಿಸಿದ್ನಲ್ಲ, ಚಪಾತಿ ಹಿಟ್ಟು ಕಲಸಿಡ್ತಾ ಇದ್ದೀನಿ ಅಂತ. ಅದೇ ಚಪಾತಿ ಮಾಡಿದ್ದೆ, ಮೆಂತ್ಯ ಸೊಪ್ಪು ಹಾಕಿ ಹಿಟ್ಟು ಕಲಸಿಟ್ಟಿದ್ದೆ ಮಧ್ಯಾಹ್ನನೇ. ಇವಾಗ ಅದೇ ಚಪಾತಿ ಮಾಡಿದೆ, ಅದೇ ಗ್ರೇವಿ ಕೂಡ ಇತ್ತು, ಇನ್ನೇನು ರೈಸು ಇತ್ತು ಸ್ವಲ್ಪ. ಊಟ ಮಾಡಿದ್ವಿ. ಇವಾಗ ಬಂದು ಅಡುಗೆ ಏನು ಮಾಡ್ತಾಯಿದ್ವಿ, ಊಟ ಎಲ್ಲ ಆಯಿತು ಅಂದರೆ ಒಬ್ಬಟ್ಟು ಮಾಡೋಣ ಅಂದ್ಬಿಟ್ಟು ನೀರಿಟ್ಟಿದ್ದೆ, ನೀರು ಕುದೀತೈತೆ. ಇವಾಗ ಬೇಳೆ ಹಾಕಬೇಕು. ಬೇಳೆ ಇವತ್ತು ಸ್ಪೆಷಲ್ ಮಾಡ್ತಾಯಿದ್ದೀನಿ. ಇಷ್ಟು ದಿನ ಯಾವತ್ತೂ ಕೂಡ ಮಾಡಿರಲಿಲ್ಲ. ಕಡಲೆಬೇಳೆ ವಡೆ, ಸಾರಿ, ಕಡಲೆಬೇಳೆ ಒಬ್ಬಟ್ಟು ಮಾಡ್ತಾರೆ ಎಲ್ಲರೂ, ನಾನು ಯಾವತ್ತೂ ಮಾಡಿರಲಿಲ್ಲ. ಇವತ್ತು ಒಂದೇ ಒಂದು ಪಾವು ಹಾಕಿ ಕಡಲೆಬೇಳೆ ವಡೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ನೀರು ಕೂಡ ಕುದೀತೈತೆ. ಇವಾಗ ಬೇಳೆ ತೊಳೆದಿಟ್ಕೊಂಡಿದ್ದೀನಿ, ಇವಾಗ ಬೇಳೆ ಹಾಕಬೇಕು. ನೋಡೋಣ ಹೇಗೆ ಬರುತ್ತೆ ಅಂತ. ಫಸ್ಟ್ ಟೈಮ್ ಮಾಡ್ತಾಯಿರೋದು ಕಡಲೆಬೇಳೆ ಒಬ್ಬಟ್ಟು. ಸುಮಾರು ಜನ ಇದನ್ನೇ ಮಾಡೋದು, ತೊಗರಿಬೇಳೆ ಒಬ್ಬಟ್ಟು ಯಾರು ಮಾಡಲ್ಲ. ನಾವು ಜಾಸ್ತಿ ತೊಗರಿಬೇಳೆ ಒಬ್ಬಟ್ಟೆ ಮಾಡ್ತಾಯಿದ್ದಿದ್ದು. ಫಸ್ಟ್ ಟೈಮ್ ಅಂತಲೇ ಹೇಳ್ತೀನಿ, ತೊಗರಿಬೇಳೆ ಸಾರಿ ಕಡಲೆಬೇಳೆ ಒಬ್ಬಟ್ಟು ಮಾಡ್ತಾಯಿರೋದು. ನೋಡೋಣ ಹೆಂಗೆ ಬರುತ್ತೆ ಅನ್ನೋದನ್ನ. ಎಲ್ಲ ರೆಡಿ ಮಾಡಿಟ್ಟು ಬೆಳಗ್ಗೆ ಬೇಕಾದ್ರೆ ಎದ್ದು ತೊಟ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಬೇಯಿಸ್ಬಿಟ್ಟು ರುಬ್ಬಿಟ್ಟು ಇಡೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ ರೆಡಿ ಮಾಡೋಣ.
ಫ್ರೆಂಡ್ ನಮಸ್ಕಾರ ಎಲ್ರಿಗೂ, good morning, welcome back to my channel. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸಾಟರ್ಡೆ. ನೆನ್ನೆ ವಿಡಿಯೋ ನೋಡಿದ್ದೀರಾ ಆಲ್ರೆಡಿ. ನೈಟು ಮಲ್ಗೋಷ್ಟರಲ್ಲಿ 1:30 2 ಓ ಕ್ಲಾಕೆ ಆಗೋಗಿತ್ತು. ನಿದ್ದೆ ಚೆನ್ನಾಗಿ ಬಂದು ಮಲ್ಗೋ ಅಷ್ಟರಲ್ಲಿ. ಇವಾಗ ಆಲ್ರೆಡಿ 6:30 ಆಗಿತ್ತು. ಎದ್ದೆ 5, 5:30ಗೆ ಅಲಾರಾಮ್ ಇಟ್ಕೊಂಡಿದ್ದೆ, ಬೇಗ ಎದ್ದು ಮಾಡೋಣ ಕೆಲಸ ಎಲ್ಲ ಅಂತ. ಸ್ವಲ್ಪ ಲೇಟಾಗಿ ಮಲಗಿದ್ರಿಂದ ಎದ್ದೇಳೋಕ್ಕೆ ಆಗಲಿಲ್ಲ. ಸರಿ, ಇವಾಗ ಎದ್ದು ಮುಖ ತೊಳ್ಕೊಂಡು ನಾನು ಕೂಡ ಫ್ರೆಶ್ ಅಪ್ ಆಗಿ ಕೆಳಗಡೆ ಬಂದು ಆಚೆ ಪ್ಯಾಸೇಜೆಲ್ಲ ಕಸ ಗುಡಿಸಿ ಇವಾಗ ಅಡುಗೆ ಮನೆಗೆ ಕೂಡ ಬಂದಿದ್ದೀನಿ. ಅಡುಗೆ ಮನೆಗೆ ಬಂದು ರಾತ್ರಿನೇ ಮೈದಾ ಹಿಟ್ಟು ಕಲಸಿಟ್ಟಿದ್ದೆ ನಾನು. ಅದು ಸ್ವಲ್ಪ ಇನ್ನೊಂದು ಸ್ವಲ್ಪ ನಾದಬೇಕಿತ್ತು, ಇವಾಗ ನಾದ್ಬಿಟ್ಟು ಇಟ್ಕೊಂಡೆ. ಮತ್ತು ಇವಾಗ ಬಂದು ಹೂರಣ ಕೂಡ ರೆಡಿ ಮಾಡಿಟ್ಕೊಂಡಿದ್ದೀನಿ. ಎಲ್ಲ ರಾತ್ರಿಯೇ ಮಾಡಿಟ್ಟಿದ್ದೆ. ಇವಾಗ ಅದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೈದಾ ಹಿಟ್ಟು ಮಿತ್ಕೊಂಡು ರೆಡಿ ಮಾಡಿಕೊಂಡೆ. ಇವಾಗ ತವ ಕೂಡ ಇಟ್ಕೊಂಡಿದ್ದೀನಿ. ಇವಾಗ ಒಬ್ಬಟ್ಟು ರೆಡಿ ಮಾಡೋಣ ಅಂದ್ಬಿಟ್ಟು ಬನ್ನಿ. ರಾತ್ರಿ ಹಚ್ಚಿದಂಥ ದೇವ್ರ ದೀಪ ಇನ್ನೂ ಕೂಡ ಉರಿತಾ ಇದೆ. ಹಾಗೆ ಸ್ವಲ್ಪ ಎಣ್ಣೆನೂ ಕೂಡ ಬಿಟ್ಟೆ. ಇವಾಗ ಹೆಂಗಿದ್ರು ಮುಖ ಎಲ್ಲ ತೊಳೆದಿದ್ನಲ್ಲ ಅಂದ್ಬಿಟ್ಟು ಇವಾಗ ಒಬ್ಬಟ್ಟು ರೆಡಿ ಮಾಡ್ಕೋಬೇಕು. ಒಬ್ಬಟ್ಟೆಲ್ಲ ಸ್ವಲ್ಪ ಸ್ವಲ್ಪ ಎಡೆಗಷ್ಟೇ ನಾನು ಮಾಡ್ಕೋತಾ ಇರೋದು, ಊಟಕ್ಕೆಲ್ಲ ಏನೂ ಮಾಡ್ಕೋತಾ ಇಲ್ಲ. ಒಂದು 10-15 ಒಬ್ಬಟ್ಟಾದರೆ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಒಂದು 10ರಿಂದ ಒಂದು 15 ಮಾಡೋಣ ಅಂತ ನೋಡೋಣ, ಎಷ್ಟಾಗುತ್ತೆ ಗೊತ್ತಿಲ್ಲ. ಒಂದೇ ಪಾವು ಬೇಳೆ, ಒಂದೇ ಒಂದು ಕಾಯಿ ಅಷ್ಟೇ ಹಾಕಿದ್ದು. ಆಗುತ್ತೆ, ಒಂದು 10-15 ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟಾಗುತ್ತೆ ಅಂತ. ಮತ್ತು ಇನ್ನೊಂದು ರವೆ ಉಂಡೆ ಕೂಡ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಇನ್ನು ನೋಡೋಣ, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಅದನ್ನು ಉಂಡೆ ಕಟ್ಟಿ ರೆಡಿ ಮಾಡ್ಕೊಳೋದಷ್ಟೇ. ಬನ್ನಿ ಇವಾಗ ಒಬ್ಬಟ್ಟು ಮಾಡೋಣ. ತಿಂಡಿಗೆ ಬಂದು ದೋಸೆ ಹಿಟ್ಟು ರುಬ್ಬಿಟ್ಟಿದ್ದೀನಿ ರಾತ್ರಿಯೇ, ದೋಸೆ ಮಾಡೋಣ ಅಂತ. ದೋಸೆ ಹಿಟ್ಟು ಇದ್ಬಿಟ್ರೆ ಚಿಂತೆ ಇರಲ್ಲ, ಏನು ಮಾಡೋದು ಏನು ಮಾಡೋದು ಅಂತ ಅಂದ್ಬಿಟ್ಟು ದೋಸೆ ಹಿಟ್ಟು ಕೂಡ ರೆಡಿ ಇದೆ. ತಿಂಡಿಗೆ ದೋಸೆನೋ ಏನಾದರೂ ಮಾಡಬೇಕು. ಇವಾಗ ಒಬ್ಬಟ್ಟು ರೆಡಿ ಮಾಡ್ಕೊಳ್ಳೋಣ. ಮತ್ತು ಊರಿಗೆ ಹೋಗ್ತಾಯಿದ್ದೀವಿ ಇವತ್ತೇನೆ, ಒಂದು 9, 9:30ಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ನೋಡೋಣ ಎಷ್ಟೊತ್ತಿಗೆ ಹೋಗ್ತೀವಿ ಗೊತ್ತಿಲ್ಲ, ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕಲ್ಲ, ಆದ್ದರಿಂದ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ನೋಡಿ ಒಬ್ಬಟ್ಟು ರೆಡಿ ಆದ ಫೈನಲಿ. ಕರೆಕ್ಟಾಗಿ ಒಂದು 16 17 ಒಬ್ಬಟ್ಟಾಗಿದ್ದಾವೆ, 15 ಅಂದೆ, 2 ಎಕ್ಸ್ಟ್ರಾನೇ ಆಗಿದ್ದಾವೆ. ಒಬ್ಬಟ್ಟಾಯಿತು. ಇವಾಗ ಹಾಲು ಇಕ್ಕಿದ್ದೀನಿ, ಹಾಲು ಕಾಯ್ತಾಯಿದೆ. ಸ್ವಲ್ಪ ರವೆ ಉಂಡೆ ಮಾಡ್ಕೋಬೇಕು ಅಷ್ಟೇ, ಮುಗೀತು ಇವತ್ತಿನ ಕೆಲಸ ಅಂತ. ರೆಡಿ ಆಗಬೇಕು ಹೋಗೋದಕ್ಕೆ. ನೋಡಿ ರೆಡಿ ಆದ್ವಿ, ಇವಾಗ ಊರಿಗೆ ಹೊರಟ್ವಿ. ಕೆಲಸ ಎಲ್ಲ ಆಯಿತು, ಅಡುಗೆ ಮನೆ ಕೂಡ ಕ್ಲೀನ್ ಆಯಿತು, ನೋಡಿ ಪೂಜೆ ಕೂಡ ಆಯಿತು. ಈಗ ಮನೆಗೆ ಹೊರಟೋಣ ಬನ್ನಿ.